Welcome back. Pakistan ದಲ್ಲಿ ಯಾರ ಭಯವೂ ಇಲ್ಲದೆ ಉಗ್ರರು ಸುತ್ತಾಡ್ತಾ ಇದ್ದಾರೆ. ಉಗ್ರರಿಗೆ ಪಾಕ್ ಸೇನೆಯ ಬೆಂಬಲವೂ ಇದೆ. ವಿದೇಶಾಂಗ ಸಚಿವ ಜೈಶಂಕರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಲ್ಲ, Pakistan ದಲ್ಲಿ ಉಗ್ರರು ಓಡಾ ಓಡಾಡೋದಕ್ಕೆ ಯಾರ ಭಯ ಇರುತ್ತೆ? Pakistan ನೇ ಉಗ್ರರ ದೇಶ, ಅದು ಇಡೀ ಜಗತ್ತಿಗೆ ಗೊತ್ತಾಗಿದೆ. ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ವಿದೇಶಾಂಗ ಸಚಿವರು ಎಸ್ ಜೈಶಂಕರ್ ಮಾತನಾಡಿದ್ದಾರೆ. ಪಾಕ್ ಮತ್ತು ಅದರ ಸೇನೆ ಭಯೋತ್ಪಾದನೆಯಲ್ಲಿ ತೊಡಗಿದೆ. ಎಕ್ಸಾಕ್ಟ್ಲಿ ಹೌದು. ಅವರಿಗೆ ಭಯೋತ್ಪಾದಕ ಜಾಲದ ಬಗ್ಗೆ ತಿಳಿದರಲ್ವಾ, ಗೊತ್ತಿರಲ್ವಾ? ನಾವು Pakistan ಕ್ಕೆ ಏನೂ ತಿಳಿದಿಲ್ಲ ಎಂದುಕೊಳ್ಳಬಾರದು. Pakistan ಕ್ಕೆ ಎಲ್ಲವೂ ಕೂಡ ಗೊತ್ತಿದೆ. ವಿಶ್ವಸಂಸ್ಥೆ ನಿಷೇಧಿಸಿದ್ದ ಉಗ್ರರು ಕೂಡ Pakistan ದಲ್ಲೇ ಓಡಾಡ್ಕೊಂಡಿದ್ದಾರೆ ಆರಾಮಾಗಿ. ವಿಶ್ವಸಂಸ್ಥೆ ನಿಷೇಧಿಸಿದ್ದಂತ ಉಗ್ರರನ್ನ Pakistan ಪಾಲನೆ ಪೋಷಣೆ ಮಾಡ್ತಾ ಇದೆ. ಇದಕ್ಕಿಂತ ಇನ್ನೇನ್ ಬೇಕು ಸಾಕ್ಷಿ ಜಗತ್ತಿಗೆ ಅನ್ನೋದು ವಿದೇಶಾಂಗ ಸಚಿವ ಜೈಶಂಕರ್ ಅವರ ಮಾತು. ನೋಡಿ, Pakistan ಮತ್ತು ಅದರ ಸೇನೆ ಭಯೋತ್ಪಾದನೆಯಲ್ಲಿ ತೊಡಕೊಂಡಿದೆ. ಅವರಿಗೆ ಭಯೋತ್ಪಾದಕ ಜಾಲದ ಬಗ್ಗೆ ಗೊತ್ತಿರಲ್ವಾ? ನಾವು Pakistan ಕ್ಕೆ ಏನೂ ತಿಳಿದಿಲ್ಲ ಅಂತ ಅನ್ಕೊಳ್ಬಾರ್ದು. ವಿಶ್ವಸಂಸ್ಥೆ ನಿಷೇಧ ಮಾಡಿದ್ದ ಉಗ್ರರು Pakistan ದಲ್ಲಿ ಓಡಾಡ್ಕೊಂಡಿದ್ದಾರೆ. ಅವರ ವಿಳಾಸ ಎಲ್ಲರಿಗೂ ಗೊತ್ತಿದೆ ಅಂತ ಜೈಶಂಕರ್, ವಿದೇಶಾಂಗ ಸಚಿವ ಜೈಶಂಕರ್ ಈ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.